ಹೈಕೋರ್ಟ್ಗೆ ಆಗಮಿಸ್ತಾ ಇದ್ದಾರೆ ಒಬ್ಬೊಬ್ಬರೇ ವಕೀಲರು. ಅದರಲ್ಲೂ ನೇರವಾಗಿ ಮುಖ್ಯಮಂತ್ರಿಗಳ ಪರವಾಗಿ ವಾದವನ್ನ ಮಂಡಿಸಲಿರುವ ಹಿರಿಯ ವಕೀಲರಾದ ಅಭಿಷೇಕ್ ಮನು ಸಿಂಘ್ವಿ. ಈಗ ಆಲ್ರೆಡಿ ಹಿಂದಿನ ಹಿಯರಿಂಗ್ ಸಂದರ್ಭದಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಅವರು ತಮ್ಮ ವಾದವನ್ನ ಮಂಡಿಸಿದ್ದಾರೆ. ಇವತ್ತು ಅದರ ಮುಂದುವರೆದ ಭಾಗವ ಅಥವಾ ದೂರುದಾರರ ಪರ ಅಥವಾ ರಾಜ್ಯಪಾಲರ ಪರ ವಕೀಲರ ವಾದ ಮಂಡನೆಯಾಗತ್ತಾ ಕೆಲವೇ ಕ್ಷಣಗಳಲ್ಲಿ ಅದು ಬಹಿರಂಗ ಆಗಲಿದೆ. ಇನ್ನು ಕೋರ್ಟ್ನ ಈ ಕಾರ್ಯಕಲಾಪ ಪ್ರಾರಂಭ ಆಗ್ಲಿಕ್ಕೆ ಅರ್ಧ ಗಂಟೆ ಮುಂಚೆಯೇ ಇಡೀ ಕೋರ್ಟ್ ಹಾಲ್ ಹೌಸ್ಫುಲ್, ಸಂಪೂರ್ಣವಾಗಿ ತುಂಬಿ ಹೋಗಿದೆ ಕೋರ್ಟ್ನ ಹಾಲ್. ಕಾಂಗ್ರೆಸ್ನ ನಾಯಕರು, ದೂರುದಾರರ ಪರ ವಕೀಲರು, ಹಾಗೆ ಗವರ್ನರ್ ಪರ ವಕೀಲರು, ಮುಖ್ಯಮಂತ್ರಿಗಳ ಪರ ವಕೀಲರು ಎಲ್ಲರೂ ಕೂಡ ಇದೀಗ ಒಬ್ಬೊಬ್ಬರಾಗಿ ಆಗಮಿಸುತ್ತಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೈಕೋರ್ಟ್ನ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಏಕಸದಸ್ಯ ಪೀಠದಲ್ಲಿ ವಿಚಾರಣೆ ಪ್ರಾರಂಭ ಆಗಲಿದೆ. ದೂರುದಾರ ಪ್ರದೀಪ್ ಅವರ ಪರ ವಕೀಲರು ಪ್ರಭುಲಿಂಗ ನಾವದಗಿ ಪ್ರಭುಲಿಂಗ ನಾವದಗಿ ಅವರು ಕೂಡ ಇದೀಗ ಹೈಕೋರ್ಟ್ಗೆ ಆಗಮಿಸಿದ್ದಾರೆ. ಎ ಎಸ್ ಪೊನ್ನಣ್ಣ ಅವರು ಬೆಳಗ್ಗೆ ಪ್ರತಿಕ್ರಿಯೆ ನೀಡೋ ಸಂದರ್ಭದಲ್ಲಿ ಹೇಳಿದ್ರು, pradeep kumar ಅವರು ಹಾಗೆ tj abraham ಅವರ ಪರ ವಕೀಲರು ರಿಟರ್ನ್ ಅಂದ್ರೆ ಬರಹದ ರೂಪದಲ್ಲಿ ತಮ್ಮ ಉತ್ತರವನ್ನ ನೀಡಿದ್ದಾರೆ. ಇನ್ನುಳಿದ ಮೂವರು ಪ್ರತಿವಾದಿಗಳು, ಆ snehamayi krishna ಅವರ ಪರ ವಕೀಲರು, ಗವರ್ನರ್ ಪರ ವಕೀಲರು ಹಾಗೆ ಸರ್ಕಾರದ ಪರ ವಕೀಲರು, ಒಟ್ಟು ಐವರು ತಮ್ಮ ಉತ್ತರವನ್ನ ಇವತ್ತು ಕೋರ್ಟ್ನಲ್ಲಿ ನೀಡಬೇಕು. ಇವತ್ತೇ ಎಲ್ಲರ ಉತ್ತರವನ್ನ ಆಲಿಸುತ್ತಾ ಕೋರ್ಟ್ ಗೊತ್ತಿಲ್ಲ, ಆದ್ರೆ ಲಿಖಿತ ರೂಪದಲ್ಲಿ ಇಬ್ಬರು ದೂರುದಾರರ ಪರ ವಕೀಲರು ಉತ್ತರವನ್ನ ನೀಡಾಗಿದೆ. ಹೀಗಾಗಿ ಕೋರ್ಟ್ನಲ್ಲಿ ಇವತ್ತು ಯಾವೆಲ್ಲ ರೀತಿಯ ಬೆಳವಣಿಗೆಗಳಾಗತ್ತೆ, ಯಾರ ವಾದ ಯಾವ ರೀತಿ ಇರುತ್ತೆ ಅನ್ನೋದು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಕ್ವಿಕ್ ಆಗಿ ಕಳೆದ ಹಿಯರಿಂಗ್ ನಲ್ಲಿ ಆದ ಡೆವಲಪ್ಮೆಂಟ್ಸ್ ಅನ್ನ, ಆದ ಬೆಳವಣಿಗೆಗಳನ್ನ ಅಭಿಷೇಕ್ ಮನು ಸಿಂಘ್ವಿ ಅವರು ಮಂಡಿಸಿದ ವಾದವನ್ನ ಗಮನಿಸ್ತಾ ಹೋಗೋದಾದ್ರೆ ಐದು ಅಂಶಗಳನ್ನ ಪ್ರಮುಖವಾಗಿ ಪ್ರಸ್ತಾಪಿಸ್ತಾ ಹೋದ್ರು ಅಭಿಷೇಕ್ ಮನು ಸಿಂಘ್ವಿ ಅವರು. ಒಂದು, ಕ್ಯಾಬಿನೆಟ್ ನ ಡಿಸಿಷನ್, ಸಚಿವ ಸಂಪುಟದ ವರದಿ ಏನಿತ್ತು ನೂರು ಪುಟಕ್ಕೂ ಅಧಿಕ ಪುಟಗಳ ಉತ್ತರ ಇತ್ತು, ಆದ್ರೆ ಎರಡು ಪುಟದಲ್ಲಿ ಅದಕ್ಕೆ ಉತ್ತರ ಕೊಟ್ಟು ರಿಜೆಕ್ಟ್ ಮಾಡಿಬಿಟ್ರು. ರಬ್ಬಿಶ್ ಅನ್ನೋ ರೀತಿಯಲ್ಲಿ ಕ್ಯಾಬಿನೆಟ್ ನ ಉತ್ತರವನ್ನ ರಿಜೆಕ್ಟ್ ಮಾಡಿದ್ರು ರಾಜ್ಯಪಾಲರು, ಇದು ಸರಿಯಲ್ಲ ಕಾನೂನಾತ್ಮಕವಾಗಿ ಅನ್ನೋದು ಅಭಿಷೇಕ್ ಮನು ಸಿಂಘ್ವಿ ಅವರ ವಾದ. ಎರಡನೆಯದ್ದು, ಪ್ರಾಸಿಕ್ಯೂಷನ್ಗೆ ಯಾವ ಆಧಾರದ ಮೇಲೆ ಅನುಮತಿಯನ್ನ ನೀಡಿದ್ದಾರೆ, ಸ್ಪೆಸಿಫಿಕ್ ಕಾರಣಗಳು, ನಿರ್ದಿಷ್ಟವಾದ ಕಾರಣಗಳನ್ನ ತಿಳಿಸಿಲ್ಲ ರಾಜ್ಯಪಾಲರು, ಇದು ಕೂಡ ನ್ಯಾಚುರಲ್ ಜಸ್ಟಿಸ್ಗೆ ವಿರುದ್ಧವಾದ ನಿಲುವು ಅನ್ನೋದು ಅಭಿಷೇಕ್ ಮನು ಸಿಂಘ್ವಿ ಅವರ ವಾದ. ಮೂರನೆಯದ್ದು, ಇಲ್ಲಿ ಮೂವರು ದೂರುದಾರರು ಕೊಟ್ಟಿರುವ ದೂರಿಗೆ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ ಅಂತ ಹೇಳಿ ಗವರ್ನರ್ ತಮ್ಮ ಕಾಪಿಯಲ್ಲಿ ಬರೆದಿದ್ದಾರೆ. ಆದ್ರೆ ಕ್ಯಾಬಿನೆಟ್ಗೆ ಹಾಗೆ ಮುಖ್ಯಮಂತ್ರಿಗಳಿಗೆ ಉತ್ತರ ಕೇಳೋ ಸಂದರ್ಭದಲ್ಲಿ, ಈ ಶೋಕಾಸ್ ನೋಟಿಸ್ ಕೊಡೋ ಸಂದರ್ಭದಲ್ಲಿ ಕೇವಲ tj abraham ಅವರ ವಿಚಾರ ಮಾತ್ರ ಪ್ರಸ್ತಾಪ ಆಗಿತ್ತು. ನಂತರದಲ್ಲಿ ಅನುಮತಿ ನೀಡೋ ಸಂದರ್ಭದಲ್ಲಿ ಇನ್ನಿಬ್ಬರು ದೂರುದಾರರ ಹೆಸರನ್ನ ಸೇರಿಸಿದ್ದಾರೆ. ಇದು ಕೂಡ ಕಾನೂನಾತ್ಮಕವಾಗಿ ಪ್ರಶ್ನಾರ್ಹ. ಇದರ ಜೊತೆಗೆ ಹಾದಿ ಬೀದಿಯಲ್ಲಿ ಹೋಗುವವರು ಬಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬಹುದು ಅನ್ನೋ ರೀತಿಯಲ್ಲಿ ಫ್ರೆಂಡ್ಲಿ ಗವರ್ನರ್ ಆಗಿದ್ದಾರೆ ಅಂತ ಹೇಳಿ ಗವರ್ನರ್ ವಿರುದ್ಧವಾಗಿಯೂ ಕೂಡ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನ ಮಂಡಿಸಿದ್ರು. ಇದೆಲ್ಲವನ್ನ ಆಲಿಸದೆ ನ್ಯಾಯಾಲಯ, ಇದೆಲ್ಲವನ್ನ ಆಲಿಸಿರುವ ನ್ಯಾಯಮೂರ್ತಿಗಳು ಇವತ್ತು ಅಬ್ರಹಾಂ ಹಾಗೆ pradeep kumar, snehamayi krishna ಅವರ ಪರ ವಕೀಲರಿಗೆ ವಾದ ಮಂಡನೆಗೆ ಅವಕಾಶ ಕೊಡುತ್ತಾ ಅಥವಾ ಗವರ್ನರ್ ಪರ Tushar Mehta ಅವರು ವಾದ ಮಂಡನೆ ಆಗೋದಿದೆ, ಅದಕ್ಕೇನಾದ್ರೂ ಅವಕಾಶ ಸಿಗತ್ತಾ ಕಾದ್ ನೋಡ್ಬೇಕಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಿಯಾಕ್ಟ್ ಮಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಐವತ್ತೈದು ಸಾವಿರ ಕೋಟಿ ಆಗುತ್ತೆ, ಕನಿಷ್ಠ ಪಕ್ಷ ಅದರಲ್ಲಿ ಅರ್ಧನಾರು ಕೊಡಬೇಕು ನಮಗೆ ಅಂತ ಹೇಳಿದ್ದೀನಿ. ಬೆಂಗಳೂರು ಡೆವಲಪ್ಮೆಂಟಿಗೆ ಸುಮಾರು ಐವತ್ತೈದು ಸಾವಿರ ಕೋಟಿಗೂ ಹೆಚ್ಚು ಖರ್ಚಾಗುತ್ತೆ, ಅದರಲ್ಲಿ ಅರ್ಧ ನಮಗೆ ಕೊಡಬೇಕು ಅಂತ. ಮತ್ತು ವೆಸ್ಟರ್ನ್ ಘಾಟ್ ಇದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ನಲ್ಲಿ ಕೂಡ, ಯಾಕಂದರೆ ಲ್ಯಾಂಡು ಇದು ಇದಾಗ್ತಾ ಇದೆ, ಲ್ಯಾಂಡ್ ಸ್ಲೈಡ್ ಆಗ್ತಾ ಇದೆ, ಅದಕ್ಕೋಸ್ಕರ ಕೂಡ ಕೊಡಬೇಕು ಅಂತ ಹೇಳಿದ್ವಿ.
ನೋಡಿ, ಇವತ್ತು ಹಲವು ವಿಚಾರಗಳು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಇವತ್ತು ಹೈಕೋರ್ಟ್ ಅಲ್ಲಿ ಏನಾಗುತ್ತೆ ಅನ್ನುವಂತಹದ್ದು ಪ್ರಶ್ನೆ. ರಾಜ್ಯಪಾಲರ ಈ ಪ್ರಾಸಿಕ್ಯೂಷನ್ ಆದೇಶವನ್ನ ಹೈಕೋರ್ಟ್ ಎತ್ತಿ ಹಿಡಿಯುತ್ತಾ ಅಥವಾ ತಿರಸ್ಕಾರ ಮಾಡುತ್ತಾ ಅನ್ನೋದೇ ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ಈಗಾಗಲೇ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ CM siddaramaiah ವಿರುದ್ಧ ಸಾಮಾಜಿಕ ಹೋರಾಟಗಾರ tj abraham ಏನು ರಾಜ್ಯಪಾಲರಿಗೆ ದೂರನ್ನ ನೀಡಿದ್ರು. ಆ ದೂರನ್ನ ಆಧರಿಸಿ ಪ್ರಾಸಿಕ್ಯೂಷನ್ಗೆ ನೀಡಲಾಗಿತ್ತು. ಈ ಪ್ರಾಸಿಕ್ಯೂಷನ್ ಕಾನೂನು ವಿರುದ್ಧ ಅಂತ ಹೇಳಿ ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡನೆಯನ್ನ ಮಾಡಿದ್ರು. ಹತ್ತು ದಿನಗಳ ರಿಲೀಫ್ ಸಿಕ್ಕಿತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ. ಕಾರಣ ಇಪ್ಪತ್ತೊಂಬತ್ತನೇ ತಾರೀಕು ಅಂದ್ರೆ ಇವತ್ತಿಗೆ ವಿಚಾರಣೆಯನ್ನ ಮುಂದೂಡಲಾಗಿತ್ತು. ಇವತ್ತೇನಾಗುತ್ತೆ ಅನ್ನೋದು ಒಂದು ಬಿಗ್ ಕ್ವಶನ್ ಇದೆ. CM siddaramaiah ಅವರ ವಿರುದ್ಧದ ಪ್ರಾಸಿಕ್ಯೂಷನ್ ಆದೇಶವನ್ನ ಹೈಕೋರ್ಟ್ ಎತ್ತಿ ಹಿಡಿಯುತ್ತಾ ಅಥವಾ ತಿರಸ್ಕರಿಸುತ್ತಾ ಅನ್ನುವಂತಹ ಪ್ರಶ್ನೆ ಇದೆ. ಇವತ್ತು ಮತ್ತೆ ಯಥಾವತ್ ಅಭಿಷೇಕ್ ಮನು ಸಿಂಘ್ವಿ ವರ್ಸಸ್ ಮೆಹ್ತಾ ಅಲ್ಲಿ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈಗಾಗಲೇ ಅಭಿಷೇಕ್ ಮನು ಸಿಂಘ್ವಿ ಲಾಸ್ಟ್ ಟೈಮ್ ಕಾನೂನು ಮೀರಿ ರಾಜ್ಯಪಾಲರು ವರ್ತಿಸಿರೋದು ಯಾವ ರೀತಿ, ಇದು ರಾಜಕೀಯ ಪ್ರೇರಿತ ಅನ್ನುವಂತಹ ವಿಚಾರಗಳನ್ನ ಕೋರ್ಟ್ ಮುಂದೆ ಇಟ್ಟಿದ್ರು. ವಿಚಾರಣೆಯನ್ನ ಇಪ್ಪತ್ತೊಂಬತ್ತನೇ ತಾರೀಕು ಮುಂದೂಡಲಾಗಿತ್ತು. ಅಂದ್ರೆ ಇವತ್ತು ಇವತ್ತು ಮತ್ತೆ ವಾದ ಪ್ರತಿವಾದ ಆರಂಭ ಆಗುತ್ತೆ. ಇವತ್ತು ಏನಾಗಬಹುದು ಅನ್ನುವಂತಹ ಪ್ರಶ್ನೆ ಇದೆ. ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಿರುವ ಆರ್ಡರ್ ಅನ್ನ ಹೈಕೋರ್ಟ್ ಎತ್ತಿ ಹಿಡಿದರೆ ಮುಖ್ಯಮಂತ್ರಿಗಳಿಗೆ ಸಂಕಷ್ಟ ಫಿಕ್ಸ್.
ಕೇವಲ ಮುಖ್ಯಮಂತ್ರಿಗಳು ಮಾತ್ರ ಅಲ್ಲ, ಅವರ ಕುಟುಂಬಸ್ಥರು ಕೂಡ, ಅವರ ಪತ್ನಿ, ಬಾಮೈದ ಎಲ್ಲರೂ ಕೂಡ ಕೋರ್ಟ್ನ ಕಟಕಟೆ ಏರುವ ಅಥವಾ ತನಿಖೆಯನ್ನ ಎದುರಿಸುವ ಅನಿವಾರ್ಯತೆ ಬಂದ್ರೂ ಕೂಡ ಆಶ್ಚರ್ಯ ಇಲ್ಲ. ಯಾಕಂತಂದ್ರೆ ಇವತ್ತಿನ ಕೇಸ್ ಏನಾದ್ರೂ ಈ ರಿಟ್ ಅರ್ಜಿ ಮುಖ್ಯಮಂತ್ರಿಗಳು ಸಲ್ಲಿಸಿರೋದನ್ನ ರಿಜೆಕ್ಟ್ ಮಾಡಿ ನ್ಯಾಯಾಲಯ ಗವರ್ನರ್ ನೀಡಿರುವ ಈ ಆದೇಶವನ್ನೇ ಎತ್ತಿ ಹಿಡಿದ್ರೆ ತನಿಖಾ ಸಂಸ್ಥೆಗಳಿಂದ ಎಫ್ಐಆರ್ ದಾಖಲಾಗುವ ಎಲ್ಲ ಸಾಧ್ಯತೆ ಇದೆ. ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದ್ಸತಿ ಎಫ್ಐಆರ್ ದಾಖಲಾಯಿತು ಅಂತಂದ್ರೆ ಅಲ್ಲಿ ನೇರವಾಗಿ ಹೆಸರು ಬರೋದು ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಮ್ಮನವರದು, ಅದಾದ ನಂತರದಲ್ಲಿ ಅವರ ಸಹೋದರ ಮಲ್ಲಿಕಾರ್ಜುನ ಸ್ವಾಮಿ ಅವರದ್ದು, ಅದಾದ ನಂತರದಲ್ಲಿ ಮುಖ್ಯಮಂತ್ರಿಗಳದ್ದು ಕೂಡ ಹೆಸರು ಬರುತ್ತೆ. ಅಲ್ಲಿಗೆ ಕುಟುಂಬದ ಮೂವರು ಸದಸ್ಯರು ಕೂಡ ಮುಂದುವರೆದ ಭಾಗವಾಗಿ ಯತೀಂದ್ರ ಅವರು ಕೂಡ ಕಾನೂನು ತನಿಖೆಯನ್ನ ಅನುಭವಿಸಬೇಕಾಗತ್ತಾ ಗೊತ್ತಿಲ್ಲ. ಎನಿವೆ ಮತ್ತೊಂದಷ್ಟು ಅಪ್ಡೇಟ್ ಲಭ್ಯವಾಗ್ತಾ ಇದೆ. CM siddaramaiah ಅವರ ಪರ ಸಿಂಘ್ವಿ ಅವರ ವಾದ ಮಂಡನೆ ಮುಂದುವರೆದಿದೆ. ಹೈಕೋರ್ಟ್ ಹೈಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ವಿಚಾರಣೆ ಇದೀಗ ಆರಂಭವಾಗಿದೆ. CM siddaramaiah ಪರ ವಾದವನ್ನ ಮಂಡಿಸ್ತಾ ಇರುವ ಸೀನಿಯರ್ ಕೌನ್ಸಿಲ್ ಅಭಿಷೇಕ್ ಮನು ಸಿಂಘ್ವಿ ಅವರಿಗೆ ವಾದ ಮಂಡನೆಯನ್ನ ಮುಂದುವರಿಸಲಿಕ್ಕೆ ಅವಕಾಶವನ್ನ ನೀಡಲಾಗಿದೆ.
ಅದು ಆರ್ಗ್ಯುಮೆಂಟ್ ಇದೆ, ನೋಡೋಣ ಅದೇನಾಗುತ್ತೆ. ಅದು ಆರ್ಗ್ಯುಮೆಂಟ್ ಇದೆ, ನೋಡೋಣ ಅದೇನಾಗುತ್ತೆ. ಅದು ಆರ್ಗ್ಯುಮೆಂಟ್ ಇದೆ.
ಎಸ್, ಅಭಿಷೇಕ್ ಮನು ಸಿಂಘ್ವಿ ಈಗ ಮುಖ್ಯಮಂತ್ರಿಗಳ ಪರವಾಗಿ ವಾದ ಮಂಡನೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ನ್ಯಾಯಮೂರ್ತಿಗಳು ಬರ್ತಾ ಇದ್ದಂತೆ ಆಕ್ಷೇಪಣೆಯನ್ನ ಸಲ್ಲಿಸಲಾಗಿದೆ ಅನ್ನುವಂಥ ಪ್ರಶ್ನೆಯನ್ನ ಮಾಡ್ತಾರೆ. ಆಕ್ಷೇಪಣೆ ಸಲ್ಲಿಸಲಾಗಿದೆಯಾ ಅನ್ನುವಂತಹ ಪ್ರಶ್ನೆಗೆ ಅಭಿಷೇಕ್ ಮನು ಸಿಂಘ್ವಿ ಹೌದು ಅಂತ ಹೇಳಿದ್ದಾರೆ. ಈಗ ವಿಚಾರಣೆ ಯಥಾವತ್ ಆರಂಭ ಆಗುತ್ತೆ. ಥಾವರ್ಚಂದ್ ಗೆಹ್ಲೋಟ್ ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ, ಕಾನೂನಿನ ಎಲ್ಲೆ ಮೀರಿದ್ದಾರೆ, ಅವರು ರಾಜಕೀಯ ಪ್ರೇರಿತವಾಗಿ ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದಾರೆ ಅನ್ನುವಂತಹ ಅದೇ ವಿಚಾರಗಳನ್ನ ಮತ್ತೆ ಕೋರ್ಟ್ನ ಅವಗಾಹನೆಗೆ ತರುವಂತಹ ಕೆಲಸ ಈಗ ಅಭಿಷೇಕ್ ಮನು ಸಿಂಘ್ವಿಯಿಂದ ಆಗತ್ತೆ.
ಬಾಹ್ಯ ಪ್ರಭಾವಕ್ಕೆ ಒಳಗಾಗಿ ರಾಜ್ಯಪಾಲರು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಅನ್ನೋದನ್ನ ಬಹಳ ಸ್ಪೆಸಿಫಿಕಲಿ ಉಲ್ಲೇಖಿಸಿದ್ರು ಅಭಿಷೇಕ್ ಮನು ಸಿಂಘ್ವಿ ಅವರು ಕಳೆದ ಬಾರಿ ವಾದ ಮಂಡನೆ ಮಾಡುವಾಗ. ಬಾಹ್ಯ ಪ್ರಭಾವ ಅಂತ ಹೇಳೋ ಮೂಲಕ ಬಿಜೆಪಿ ಪ್ರಭಾವಕ್ಕೆ ಒಳಗಾಗಿ ರಾಜ್ಯಪಾಲರು ನಿರ್ಧಾರವನ್ನ ತೆಗೆದುಕೊಂಡು ಮುಖ್ಯಮಂತ್ರಿಗಳ ವಿರುದ್ಧವಾಗಿ ತನಿಖೆಗೆ ಆದೇಶವನ್ನ ನೀಡಿದ್ದಾರೆ ಅನ್ನೋ ವಾದವನ್ನ ಮಂಡಿಸಿದ್ರು. ಇದಕ್ಕೆ ಕೌಂಟರ್ ಆರ್ಗ್ಯುಮೆಂಟ್ ಹೆಂಗ್ ಬರುತ್ತೆ ಬಹಳ ಕುತೂಹಲ ಇದೆ. ಯಾಕಂತಂದ್ರೆ ಇಲ್ಲಿ ಕೇವಲ ಗವರ್ನರ್ ಪರವಾಗಿ Tushar Mehta ಅವ್ರು ಮಾತ್ರ ವಾದ ಮಂಡನೆ ಮಾಡ್ತಿಲ್ಲ, ಸರ್ಕಾರದ ಪರವಾಗಿಯೂ ಕೂಡ ವಕೀಲರು ವಾದವನ್ನ ಮಂಡನೆ ಮಾಡಲಿದ್ದಾರೆ. ಹೀಗಾಗಿ ಸರ್ಕಾರದ ಪರ ಅಂತ ಬಂದ ತಕ್ಷಣ ಅಲ್ಲಿ ಪೊಲಿಟಿಕಲ್ ಬ್ಲೇಮ್ ಗೇಮ್ಗಳು ನ್ಯಾಯಪೀಠದ ಮುಂದೂ ಕೂಡ ಆಗತ್ತಾ? ಈಗ ಆಲ್ರೆಡಿ ಒಂದು ಝಲಕನ್ನ ಕಳೆದ ಬಾರಿಯ ವಾದ ಮಂಡನೆ ಸಂದರ್ಭದಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಅವ್ರು ಮಾಡಿದ್ದಾರೆ. ಬಾಹ್ಯ ಪ್ರಭಾವ ಅನ್ನೋ ಆರ್ಗ್ಯುಮೆಂಟ್ ಅನ್ನ ನ್ಯಾಯಮೂರ್ತಿಗಳ ಮುಂದಿಡೋ ಮೂಲಕ ಇದ್ರ ಮುಂದುವರೆದ ಭಾಗ ಸರ್ಕಾರದ ಪರ ವಕೀಲರು ವಾದ ಮಂಡನೆ ಸಂದರ್ಭದಲ್ಲಿ ಆಗತ್ತಾ ಅನ್ನೋದು ಕೂಡ ಸದ್ಯಕ್ಕಿರುವ ಕುತೂಹಲ.
ಸ್ಮಿತಾ, ಈ ಕಾನೂನು ಸಲಹೆಗಾರ ಒಂದು ವಿಚಾರವನ್ನ ಹೇಳಿದ್ರು, ಹೈಕೋರ್ಟ್ ಪ್ರತಿವಾದಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಉತ್ತರ ಕೊಡಬೇಕು ಅಂತ. ಆದ್ರೆ ಒಬ್ರು ಉತ್ತರ ಕೊಟ್ಟಿದ್ರು, ಇನ್ನೂ ಇಬ್ರು ಉತ್ತರ ಕೊಟ್ಟಿಲ್ವಾ?
ಇಬ್ರು ಉತ್ತರ ಕೊಟ್ಟಿದ್ದಾರೆ ರಿಟರ್ನ್. ನಾನಾಗ್ಲೇ ಹೇಳ್ತಾ ಇದ್ದ ಹಾಗೆ tj abraham ಹಾಗೆ pradeep kumar ಅವರ ಪರ ವಕೀಲರು ಲಿಖಿತ ರೂಪದಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ. ಇನ್ ಮೂರ್ ಜನ ಉತ್ತರ ಕೊಡೋದು ಬಾಕಿ ಇದೆ ಅಂತ ಹೇಳಿ. ರಾಜ್ಯಪಾಲರ ಪರ ವಕೀಲರು ಉತ್ತರ ಕೊಡ್ಲೇಬೇಕು ಅನ್ನೋ ಕಂಪಲ್ಷನ್ ಇಲ್ಲ, ಹಾಗಾಗಿ ಅವ್ರು ಕೊಡ್ತಾರಾ ಬಿಡ್ತಾರಾ ಅವ್ರ ವಿವೇಚನೆಗೆ ಬಿಟ್ಟಿದ್ದು. ಇನ್ ಇಬ್ಬರು ಉತ್ತರ ಕೊಡೋದು ಬಾಕಿ ಇದೆ ಅನ್ನೋದನ್ನ ಪ್ರಸ್ತಾಪ ಮಾಡಿದ್ದಾರೆ.
ಇವತ್ತು ದಾಖಲಾಗ್ಬೋದು ಅವರ ಉತ್ತರ?
ಇವತ್ತಾಗಬಹುದು ಬಹುಶಃ. ಈಗ ಆಲ್ರೆಡಿ ಆಕ್ಷೇಪಣೆ ಬಗ್ಗೆ ನ್ಯಾಯಮೂರ್ತಿಗಳು ಪ್ರಶ್ನೆ ಕೇಳಿದ್ದಾರೆ. ಆಕ್ಷೇಪಣೆ ಸಲ್ಲಿಸ್ ಆಗಿದೆ ಅಂತ ಹೇಳಿ ಕೂಡ ವಾದ ಮಂಡಿಸಿದ್ದಾರೆ ಅಭಿಷೇಕ್ ಮನು ಸಿಂಘ್ವಿ ಅವರು. ಇದೀಗ ಕೋರ್ಟ್ನಲ್ಲಿ ಕಿಕ್ಕಿರಿದು ತುಂಬಿರುವ ಕೋರ್ಟ್ ಹಾಲ್ನಲ್ಲಿ ವಾದ ಮಂಡನೆಯನ್ನ ಪ್ರಾರಂಭಿಸಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರ ವಕೀಲರು.
ಅಂದ್ರೆ ಇವರ ಉತ್ತರ ಕೊಡೋ ಪ್ರೊಸೀಜರ್ ಕಂಪ್ಲೀಟ್ ಆದ್ಮೇಲೆ ಪ್ರಕರಣ ಕೈಗೆತ್ಕೊಳ್ಳೋದಾ?
ಹೌದು, ಈ ಈಗ ಸದ್ಯಕ್ಕೆ ಮುಖ್ಯಮಂತ್ರಿಗಳ ಪರ ವಕೀಲರು ತಮ್ಮ ವಾದವನ್ನ ಮುಂದುವರಿಸ್ತಿದ್ದಾರೆ. ಇದಾದ ನಂತರದಲ್ಲಿ ದೂರುದಾರರ ಪರ ವಕೀಲರು, ಅದಾದ ನಂತರ ಗವರ್ನರ್ ಪರ ವಕೀಲರು, ಅದಾದ ನಂತರದಲ್ಲಿ ಸರ್ಕಾರದ ಪರ ವಕೀಲರು, ಇಷ್ಟು ಜನರದು ಕೂಡ ಕೆಲವರು ಆರ್ಗ್ಯುಮೆಂಟ್ ಮಾಡೋದಿಲ್ಲ, ಇನ್ ರಿಟರ್ನ್ ಆನ್ಸರ್ ಕೊಟ್ಬಿಡ್ತಾರೆ. ಹೀಗಾಗಿ ಇಷ್ಟೂ ಜನರ ವಾದವನ್ನ ಆಲಿಸಿದ ನಂತರದಲ್ಲಿ ಕೋರ್ಟ್ ಆದೇಶವನ್ನ ಕೊಡುತ್ತೆ. ಹೀಗಾಗಿ ಇವತ್ತೇ ಆದೇಶ ಹೊರಗೆ ಬರುತ್ತಾ ಗೊತ್ತಿಲ್ಲ. ಕೆಲ ಪ್ರತಿವಾದಿಗಳು ಆಕ್ಷೇಪಣೆಯನ್ನ ಸಲ್ಲಿಸಿದ್ದಾರೆ ಅಂತ ಹೇಳಿ, ಉಳಿದವರು ಸಲ್ಲಿಸಿಲ್ಲ ಅಂತ ಹೇಳಿ ಆ ಡೀಟೇಲ್ಸ್ ಅನ್ನ ಹಂಚಿಕೊಂಡಿದ್ದಾರೆ ಅಭಿಷೇಕ್ ಮನು ಸಿಂಘ್ವಿ ಅವರು. ಸದ್ಯಕ್ಕೆ ನಾನಾಗ್ಲೇ ಹೇಳ್ತಾ ಇದ್ದ ಹಾಗೆ ಕಿಕ್ಕಿರಿದು ತುಂಬಿರುವ ಕೋರ್ಟ್ ಹಾಲ್ನಲ್ಲಿ ಈ ವಾದ ಮಂಡನೆ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಈ ಹತ್ತು ದಿನಗಳ ಬ್ರೀತಿಂಗ್ ಸ್ಪೇಸ್ ಏನ್ ಸಿಕ್ಕಿತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಅದು ಇವತ್ತಿಗೆ ಕೊನೆಯಾಗತ್ತಾ ಅಥವಾ ಮುಂದುವರಿಯತ್ತಾ ಅನ್ನೋದು ಕೂಡ ಕುತೂಹಲ. ಯಾಕಂದ್ರೆ ಲೋವರ್ ಕೋರ್ಟ್ನಲ್ಲಿ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಎರಡು ಪ್ರತ್ಯೇಕವಾದ ದೂರಿದೆ. ಒಂದು tj abraham ಅವರು, ಇನ್ನೊಂದು snehamayi krishna ಅವರು ದಾಖಲು ಮಾಡಿರೋದು. ಈ ಎರಡಕ್ಕೂ ತಡೆ ಯಾಕೆ ಕೊಟ್ಟಿದೆ ಅಂತಂದ್ರೆ ಹೈಕೋರ್ಟ್ ಕಳೆದ ಬಾರಿ ಹಿಯರಿಂಗ್ ಸಂದರ್ಭದಲ್ಲೇ ಕ್ಲಿಯರ್ ಆಗಿ ಹೇಳಿದೆ, ಮುಂದಿನ ಆದೇಶ ಹೈಕೋರ್ಟ್ನಿಂದ ಬರೋವರೆಗೂ ಕೆಳಹಂತದ ನ್ಯಾಯಾಲಯಗಳಲ್ಲಿ ಯಾವುದೇ ರೀತಿಯ ಆಕ್ಟಿವಿಟೀಸ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗೋ ಹಾಗಿಲ್ಲ ಅಂತ ಹೇಳಿ. ಹೀಗಾಗಿ ಅಲ್ಲಿನ ವಿಚಾರಣೆಯನ್ನ ಕೂಡ ತಡೆ ಹಿಡಿಯಲಾಗಿದೆ. ಇವತ್ತು ಹೈಕೋರ್ಟ್ನಲ್ಲಿ ಆಗುವ ಬೆಳವಣಿಗೆಗಳ ಆಧಾರದ ಮೇಲೆ ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ ದಾಖಲಾಗಿರುವ ಎರಡು ದೂರುಗಳ ಭವಿಷ್ಯ ಕೂಡ ನಿರ್ಧಾರ ಆಗತ್ತೆ.
ನೋಡಿ, ಇನ್ನೊಂದು ವಿಚಾರ, ಕಾನೂನಿನಲ್ಲಿ ಎಲ್ಲದಕ್ಕೂ ಎಲ್ಲರಿಗೂ ಯಾವ ರೀತಿ ಅವಕಾಶ ಇದೆ ಅನ್ನೋದಕ್ಕೆ ಈಗ ಕೊನೆ ಕ್ಷಣದವರೆಗೂ ಆಕ್ಷೇಪಣೆಯನ್ನ ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಜಡ್ಜ್. ಯಾರಾದ್ರೂ ಆಕ್ಷೇಪಣೆ ಸಲ್ಲಿಸೋರಿದ್ರೆ ಸಲ್ಲಿಸಬಹುದು ಅಂತ ಲಾಸ್ಟ್ ಮೂಮೆಂಟ್ ವರೆಗೂ ಹೇಳುವಂತ ಕೆಲಸ ಆಗ್ತಾ ಇದೆ. ಅಂದ್ರೆ ಅಭಿಷೇಕ್ ಮನು ಸಿಂಘ್ವಿ ಅವರು ಬಂದ್ರು, ಆಕ್ಷೇಪಣೆಯನ್ನ ಸಲ್ಲಿಸಲಾಗಿದೆಯಾ ಅಂತ ಜಡ್ಜ್ ಕೇಳಿದ್ರು, ಸಲ್ಲಿಸಲಾಗಿದೆ, ಕೆಲವರು ಸಲ್ಲಿಸಿಲ್ಲ ಅಂತ ಹೇಳಿದ್ರು. ಹಾಗಿದ್ರೆ ಮತ್ತೆ ಯಾರಾದ್ರೂ ಆಕ್ಷೇಪಣೆ ಸಲ್ಲಿಸೋದಿದ್ರೆ ಸಲ್ಲಿಸಿ ಅನ್ನುವಂತಹ ವಿಚಾರವನ್ನ ಜಡ್ಜ್ ಸಾಹೇಬ್ರು ಹೇಳಿದ್ರು.
ಎಸ್ಪೆಷಲಿ ಇಲ್ಲಿ pradeep kumar, ದೂರುದಾರರಾದ pradeep kumar, ಇನ್ಫ್ಯಾಕ್ಟ್ ಎಲ್ಲ ದೂರುದಾರರು ಈ ಹೈಕೋರ್ಟ್ನ ಕಡೆಯ ಹಿಯರಿಂಗ್ ಆದ ನಂತರದಲ್ಲಿ republic kannada ಸ್ಟುಡಿಯೋದಲ್ಲಿ ಇದ್ರು. ಅವರು ದೂರುದಾರರು, ದೂರುದಾರ ಪರ ವಕೀಲರು ಎಲ್ಲರೂ ಕೂಡ ಇದ್ರು. ಅವರೆಲ್ಲರೂ ಹೇಳ್ತಿದ್ದಿದ್ದು ಕೇವಿಯಟ್ ಸಲ್ಲಿಕೆ ಆಯ್ತಲ್ಲ, ಎಸ್ಪೆಷಲಿ pradeep kumar ಅವರು ಹಾಗೆ tj abraham ಅವರು ಕೇವಿಯಟ್ ಸಲ್ಲಿಕೆ ಮಾಡ್ಕೊಂಡ್ರು. ಆ ಕೇವಿಯಟ್ ಸಲ್ಲಿಕೆ ಆಗಿರೋದ್ರಿಂದಲೇ ಇವತ್ತು ಇಲ್ಲಿ ದೂರುದಾರರ ಪರ ವಕೀಲರ ಅವರ ವಾದಕ್ಕೂ ಕೂಡ ಅವಕಾಶ ಇದೆ. ಇನ್ ಕೇಸ್ ಕೇವಿಯಟ್ ಸಲ್ಲಿಕೆ ಆಗಿರ್ಲಿಲ್ಲ ಅಂತಂದಿದ್ರೆ ಕೇವಲ ಅಭಿಷೇಕ್ ಮನು ಸಿಂಘ್ವಿ ಅವರ ವಾದವನ್ನ ಮಾತ್ರ ಕೇಳಿಸ್ಕೊಂಡು, ಗವರ್ನರ್ ಪರ ವಕೀಲರ ವಾದವನ್ನ ಕೇಳಿಸ್ಕೊಂಡು ಈ ಈ ಪ್ರಕರಣ ಏನ್ ಬಂದಿದೆ ರಿಟ್ ಅರ್ಜಿ ಕುರಿತಾಗಿ ಇದನ್ನ ಇತ್ಯರ್ಥ ಮಾಡಬಹುದಾಗಿತ್ತು ನ್ಯಾಯಮೂರ್ತಿಗಳು. ಆದ್ರೆ ದೂರುದಾರರ ಪರ ವಕೀಲರು ಕೂಡ ಕೇವಿಯಟ್ ಸಲ್ಲಿಕೆ ಮಾಡ್ಕೊಂಡಿರೋದ್ರಿಂದ ಅವರಿಗೂ ಕೂಡ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಅವಕಾಶಗಳಿರುತ್ತೆ. ಇದನ್ನ ಖುದ್ದು ದೂರುದಾರರ ಪರ ವಕೀಲರು republic Kannada ದ ಸ್ಟುಡಿಯೋದಲ್ಲಿ ತಿಳಿಸಿದ್ರು.